ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಪತ್ರಕರ್ತರು ಕೆಲವೇ ಕೆಲವು ಜನರಿಗೆ ಪ್ರಶಸ್ತಿ ಸಿಗ್ತಾ ಇದೆ. ಕೇವಲ ಭ್ರಷ್ಟ ಪತ್ರಕರ್ತರಿಗೆ ಮೇಲಿಂದ ಮೇಲೆ ಸತ್ಕಾರವನ್ನು ಮಾಡ್ತಾ ಮಾಡ್ಲಾ ಮಾಡಲಾಗ್ತಾ ಇದೆ. ಯಾಕಂತಂದರೆ ಇವರು ಟಿ ವಿ ಪತ್ರಕರ್ತರು, ಟಿ ವಿ ಪತ್ರಕರ್ತರು ತಮಗೇನು ಗೊತ್ತಿದೆ? ಒಮ್ಮೆ ಒಬ್ಬ ಮಂತ್ರಿ ಮುಂದೆ ಒಂದು ಹಿಡಿತಾರೆ, ಇನ್ನೊಂದು ಮಂತ್ರಿ ಮುಂದೆ ಇನ್ನೊಂದು ಮೈಕ್ ಹಿಡಿತಾರೆ, ಏನೂ ಇರೋದಿಲ್ಲ, ಸಮಾಜದ ಬಗ್ಗೆ ಕಳಕಳಿನೇ ಇರೋದಿಲ್ಲ. ನಂತರ ಅನೇಕ ವರ್ಷಗಳಿಂದ ಒಂದೇ ಒಂದು ತನಿಖಾ ವರದಿಯನ್ನು ಇವರು ಮಾಡಿಲ್ಲ. ಯೂಟ್ಯೂಬ್ ಚಾನಲ್ದವರು ಅನೇಕ ಕೆಲಸಗಳನ್ನು ಮಾಡ್ತಾಯಿದ್ದಾರೆ, ಇವರು ಇದರ ಕಡೆ ಗಮನ ಇಲ್ಲ. ಯಾವ ರೀತಿ ಸಾಹಿತಿಗಳು ಹತ್ತು ಜನ ಕೂಡಿ ನಿಮಗೆ ನಾವು ಪ್ರಶಸ್ತಿ ಕೊಡ್ತೇವೆ, ನಾವು ನಿಮಗೆ ಪ್ರಶಸ್ತಿ ಕೊಡಿ ಅನ್ನುವಂಥ ವಾತಾವರಣ ಇಲ್ಲಿಯೂ ಕೂಡ ಇದೆ. ಕೆಲವು ಟಿ ವಿ ಪತ್ರಕರ್ತರು ಏನಿದೆ, ನಿಮಗೆ ನಾನು ಪ್ರಶಸ್ತಿ ಕೊಡ್ತೇನೆ, ನನಗೆ ನೀ ಪ್ರಶಸ್ತಿ ಕೊಡು. ಇಲ್ಲಿ ವಾರ್ತಾ ಇಲಾಖೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ. ನಂತರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅದು ಕೂಡ ಯಾವ ರೀತಿ ನಡೀತಾ ಇದೆ ತಮಗೆಲ್ಲ ಗೊತ್ತಿದೆ. ಇಲ್ಲಿ ನಿನಗೆ ನಾನು, ನನಗೆ ನೀನು, ನಿನ್ನ ಮೀಟಿಂಗ್ದಲ್ಲಿ ನಾನು ಹೊಗಳ್ತೇನೆ, ನನ್ನ ಮೀಟಿಂಗ್ದಲ್ಲಿ ನೀನು ಹೊಗಳು. ಈ ಹಿಂದೆ ಕೂಡ ಸರ್ಜು ಕಾಟ್ಕರ ನಂತರ ದಂಡವತಿ ಇದ್ದಾಗ ಇದೇ ಪರಿಸ್ಥಿತಿ ಇತ್ತು. ಅವರು ಕೂಡ ಚಿಕ್ಕ ಪತ್ರಕರ್ತರನ್ನ ಬೆಳೆಸ್ತಾ ಇರಲಿಲ್ಲ, ಅವರು ತಮ್ಮದೇ ಹಾದಿಯಲ್ಲಿ ಹೋಗ್ತಾ ಇದ್ರು. ಈಗ ಕೂಡ ಹಾಗೇ ಇದೆ. ಒಳ್ಳೆ ಒಳ್ಳೆಯ ಪತ್ರಕರ್ತರಿದ್ದಾರೆ, ತೆರೆಮರೆಯಲ್ಲಿ ಅನೇಕ ಸಮಾಜ ಸೇವೆಯನ್ನು ಮಾಡ್ತಾರೆ, ಹಿರಿಯ ಪತ್ರಕರ್ತರೆ. ಆದರೆ ಇಂದಿನ ಈಗ ಏನು ಬಂದಿದ್ದಾರೆ ಇವರು ಪೂರ್ತಿ ಸ್ವಾರ್ಥಿ ಇದ್ದಾರೆ ಮತ್ತು ತಮಗೇನು ಬೇಕು, ತಮಗೆ ಯಾರು ಹೆಲ್ಪ್ ಆಗ್ತಾರೆ ಅವರನ್ನು ಹೊಗಳ್ತಾರೆ, ತಮಗೆ ಯಾವ ಅಧಿಕಾರಿ ಇದ್ದಾರೆ ಅವ್ರು ಹಿಡ್ಕೊಂಡು ನಂತರ ಮಂತ್ರಿಗಳನ್ನು, ಉಸ್ತುವಾರಿ ಮಂತ್ರಿಗಳನ್ನ ಹಿಡ್ಕೊಂಡು ಅವರ ಚಮಚಾಗಿರಿ ಮಾಡಿ ಇವರು ಮುಂದುವರಿತಾ ಇದ್ದಾರೆ. ನಂತರ ಸರ್ಕಾರ ಡಿ ಸಿ ಬಂದಾಗ ಅಥವಾ ಎಸ್ ಪಿ ಅವರ ಮುಂದೆ ಇವರು ಒಳ್ಳೆಯರಾಗಿ ಪೋಸ್ ಕೊಡ್ತಾ ಇದ್ದಾರೆ. ಆದರೆ ಇಲ್ಲಿ ಏನು ಗಮನಿಸಬೇಕಾದಂಥದ್ದು, ಒಳ್ಳೆಯ ಪತ್ರಕರ್ತರಿಗೆ ಇಲ್ಲಿ ಅವಕಾಶ ಇಲ್ಲ. ಯಾವ ರೀತಿ ಎಲ್ಲ ಕ್ಷೇತ್ರಗಳಲ್ಲಿ ನಡೀತೈತಿ, ಇಲ್ಲಿಯೂ ಕೂಡ ಭ್ರಷ್ಟ ಪತ್ರಕರ್ತರಿಗೆ ಸನ್ಮಾನ ಸತ್ಕಾರ ನಡೀತಾನೆ ಬಂದಿದೆ. ಕಳೆದ ಹತ್ತು ವರ್ಷ ನೋಡಿದರೆ ಒಬ್ಬನೇ ಒಬ್ಬ ನಿಷ್ಠಾವಂತ ಪತ್ರಕರ್ತರಿಗೆ ಇವರು ಸನ್ಮಾನವನ್ನು ಮಾಡಿಲ್ಲ. ಮೂವತ್ತರಿಂದ ನಲವತ್ತು ವರ್ಷ ಇದೇ ಕ್ಷೇತ್ರದಲ್ಲಿದ್ದಾರೆ, ಅನೇಕ ಯೂಟ್ಯೂಬ್ ಚಾನಲ್ಗಳನ್ನು ಮಾಡ್ತಾ ಇದ್ದಾರೆ. ನಲವತ್ತರಿಂದ ಐವತ್ತು ವರ್ಷ ಪತ್ರಿಕೆ ನಡೆಸಿದ್ದಾರೆ, ವಾರಪತ್ರಿಕೆ ನಡೆಸಿದ್ದಾರೆ. ಆದರೆ ಇವ್ರ ಕಡೆ ಅದು ಗಮನ ಇಲ್ಲ. ನಿನ್ನನ್ನು ನಾ ಹೊಗಳು, ನನ್ನನ್ನು ನೀ ಹೊಗಳು. ನಂತರ ಯಾವುದೇ ಒಂದು ಪ್ರಕರಣ ಸಿಕ್ಕರೆ ಎಲ್ಲರಿಗೆ ಹರಿದು ಹಂಚಿ ತಿನ್ನುವಂಥ ಒಂದು ಪರಿಸ್ಥಿತಿ ಇವರೇ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಅಂದರೆ ನಾನೇ ಅಲ್ಲ, ನನ್ನಿಂದಲೇ ಅಲ್ಲ. ಇಂಥ ಭ್ರಷ್ಟ ಪತ್ರಕರ್ತರಿಗೆ ಒಳ್ಳೆಯ ಪತ್ರಕರ್ತರು ಮಾತಾಡಬೇಕಾಗ್ತದೆ, ಅವರನ್ನ ವಿರುದ್ಧ ಹಾಕಿಕೊಂಡು ಅವರಿಗೆ ಬುದ್ಧಿ ಕಲಿಸಬೇಕಾಗ್ತದೆ. ಈ ಹಿಂದಿನ ಪತ್ರಕರ್ತರು ಕೂಡ ಯಾರನ್ನು ಬೆಳೆಸಲಿಲ್ಲ. ಒಂದು ಪ್ರೆಸ್ ಮೀಟ್ ಇದ್ದರೆ ಇವರೇ ಪ್ರೆಸ್ ಮೀಟ್ ಮಾಡ್ತಿದ್ರು, ನಂತರ ವಾರಪತ್ರಿಕೆನ ಒಳಗೆ ತೆಗೆದುಕೊಳ್ತಾ ಇಲ್ಲ. ಈಗ ಹಾಗಿಲ್ಲ, ಈಗೆಲ್ಲ ಸೋಷಿಯಲ್ ಮೀಡಿಯಾ ಬಂದಿದೆ. ಇವರು ಇದ್ರಷ್ಟೇ, ಇಲ್ದಿದ್ರು ಅಷ್ಟೇ. ದಿನಪತ್ರಿಕೆ ಕೂಡ ಅದು ಒಂದು ಗ್ಯಾಂಗ್ ಇದೆ, ನಿನಗೆ ನಾನು, ನನಗೆ ನೀನು. ಒಟ್ಟಾರೆ ಈ ಭ್ರಷ್ಟ ಪತ್ರಕರ್ತನ ದೂರ ಹಿಡಿದಷ್ಟು ಸಮಾಜಕ್ಕೆ ಒಳ್ಳೆಯದು. ಸಮಾಜದ ಅನೇಕರು ಇದನ್ನು ಗಮನಿಸಬೇಕಾಗ್ತದೆ, ಒಳ್ಳೆಯವರನ್ನ ಗುರುತಿಸಬೇಕಾಗ್ತದೆ. ಸಂಘ ಸಂಸ್ಥೆಗಳು ಕೂಡ ಇಂಥ ಭ್ರಷ್ಟಕರ್ತರನ್ನ ಕರೆದುಕೊಂಡು ಸನ್ಮಾನ ಮಾಡ್ತಾ ಇದ್ದಾರೆ. ಸೋಷಿಯಲ್ ಕ್ಲಬ್ಗಳು ಅವರು ಕೂಡ ಇಂಥವ್ರನ್ನ ಕರೀತಾರೆ. ಯಾಕಂದರೆ ಇವರು ಏನೂ ಮಾಡೋದಿಲ್ಲ, ಸಮಾಜಕ್ಕೆ ಇವರು ಕಂಟಕಪ್ರಾಯ ಆಗಿದ್ದಾರೆ ಅಂತ ಹೇಳ್ಬೋದು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.